ನಮಸ್ಕಾರ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಅದೃಷ್ಟ ಅನ್ನೋದು ಯಾವಾಗ ಯಾವ ರೂಪದಲ್ಲಿ ಬರುತ್ತೆ ಅನ್ನೋದನ್ನ ಹೇಳೋದಿಕ್ಕಾಗಲ್ಲ. ಅದೃಷ್ಟ ಅಂಗಡಿಯಲ್ಲಿ ಸಿಗೋ ರೆಡಿಮೇಡ್ ವಸ್ತುವಲ್ಲ. ಎಲ್ಲದಕ್ಕೂ ಸಮಯ ಸಂದರ್ಭ ಅನ್ನೋದು ಕೂಡಿ ಬಂದ್ರೆ ಮಾತ್ರ ಅದೃಷ್ಟದ ಬಾಗಿಲು ತೆರೆಯೋದು. ನಾವು ನೀವೆಲ್ಲ ಎಷ್ಟೇ ಶ್ರಮ ಹಾಕಿ ಕೆಲಸ ಮಾಡಿದ್ರು ಅದೃಷ್ಟ ಅನ್ನೋದು ಇಲ್ಲದೆ ಇದ್ರೆ ಮಾಡೋ ಯಾವ ಕೆಲಸವೂ ಕೈ ಹಿಡಿಯೋದಿಲ್ಲ. ಕೆಲವರಿಗೆ ಮದುವೆ ಆದ ಮೇಲೆ ಲಕ್ ಬದಲಾಯಿತು, ಅದ್ಯಾವ ಗಳಿಗೆಯಲ್ಲಿ ಆಕೆಯನ್ನ ಕೈ ಹಿಡಿತು, ಅವನ ಅದೃಷ್ಟವೇ ಖುಲಾಯಿಸ್ತು ಅಂತಾರೆ ಗೊತ್ತಾ? ಈ ಮಾತನ್ನ ಬಹುತೇಕರು ಕೇಳಿಯೇ ಇರ್ತೀರ. ಇದೊಂಥರ ಲೋಕಾರೂಢಿ ಮಾತು. ಈ ಮಾತು ಕೆಲವೊಬ್ಬರ ಬಾಳಲ್ಲಿ 100ಕ್ಕೆ 100ರಷ್ಟು ಸತ್ಯವಾಗಿದೆ. ಬಲಗಾಲಿಟ್ಟು ಹೊಸ್ತಿಲು ದಾಟೋ ಮಹಾಲಕ್ಷ್ಮಿ ಕೇವಲ ಹೆಂಡತಿಯಾಗಿರೋದಿಲ್ಲ, ಅದೃಷ್ಟ ದೇವತೆಯಾಗಿರ್ತಾರೆ. ಆತ್ಮೀಯರೇ, ನಟ ದಿಲೀಪ್ ರಾಜು ಬಾಳಲ್ಲೂ ಅದೃಷ್ಟ ದೇವತೆಯಾಗಿ ಬಂದವಳು ಅವರ ಪತ್ನಿ. ಇವನೊಬ್ಬ ಐರನ್ ಲೆಗ್, ಇವನ್ನ ಹಾಕೊಂಡು ಸಿನಿಮಾ ಮಾಡಿದ್ರೆ ನಾವು ತೀರ್ಥಯಾತ್ರೆಗೆ ಹೋಗಬೇಕಾಗುತ್ತೆ, ಹಾಕಿದ ಬಂಡವಾಳ ಕೂಡ ಬರೋದಿಲ್ಲ ಅಂತ ಅದೆಷ್ಟೋ ಮಂದಿ ಚುಚ್ಚು ಮಾತನಾಡಿದ್ರು. ಆತ್ಮೀಯರೇ, ಸಿನಿಮಾ ಇಂಡಸ್ಟ್ರಿಯಲ್ಲಿ ಇಂಥ ಮಾತನ್ನ ಕೇಳದವರು ತೀರಾ ಕಮ್ಮಿ ಬಿಡಿ. ಯಾಕಂದ್ರೆ ಅವಕಾಶಕ್ಕಾಗಿ ನಿರ್ಮಾಪಕರು ನಿರ್ದೇಶಕರ ಮನೆ ಬಾಗಿಲಿಗೆ ಹೋದಾಗ ಬಹುತೇಕ ಕಲಾವಿದರಿಗೆ ಸಿಗೋ ಬಿರುದುಗಳೇ ಇವು. ಆದ್ರೆ ಹಠ ಬಿಡಬಾರದು, ಛಲ ಅನ್ನೋದು ಕುಗ್ಗಬಾರದು. ಆಗ ಮಾತ್ರ ಅನ್ಕೊಂಡಿದ್ದನ್ನ ಸಾಧಿಸೋದಕ್ಕೆ ಸಾಧ್ಯ. ಇವತ್ತು ನಟ ದಿಲೀಪ್ ರಾಜ್ ಸಿನಿಮಾ ಹೀರೋಗಳ ಲೆವೆಲ್ಗೆ ಪಾಪ್ಯುಲರ್, ಕೈ ತುಂಬಾ ಕಾಸು, ಒಳ್ಳೆ ನೇಮು ಫೇಮು. ಆದ್ರೆ 10 ವರ್ಷದ ಹಿಂದೆ ಇದ್ಯಾವುದೂ ಇರ್ಲಿಲ್ಲ. ದಿಲೀಪ್ ರಾಜ್ ಅಂದ್ರೆ ಐರನ್ ಲೆಗ್ ಅನ್ನೋ ಕಾಲ ಅದು. ಈ ದಿನಗಳನ್ನ ಮೆಟ್ಟಿ ನಿಂತು ಈ ಮಟ್ಟಕ್ಕೆ ಬೆಳೆದು ನಿಂತಿದ್ ಹೇಗೆ? ದಿಲೀಪ್ ರಾಜು ಬದುಕಲ್ಲಿ ಪತ್ನಿ ಮಹಾಲಕ್ಷ್ಮಿಯಾಗಿ ಬಂದಿದ್ ಹೇಗೆ? ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ನಮ್ಮ ಕನ್ನಡ ಸಿನಿಮಾ ರಂಗ ಕಂಡಂತಹ ಹ್ಯಾಂಡ್ಸಮ್ ನಟರಲ್ಲಿ ದಿಲೀಪ್ ರಾಜ್ ಕೂಡ ಒಬ್ರು. ನೋಡೋದಕ್ಕೆ ಎಷ್ಟು ಸುಂದರವಾಗಿದ್ದಾರೋ ಅವರ ರಗಡ್ ವಾಯ್ಸ್ ಮತ್ತು ಕ್ಲಾಸ್ ಅಭಿನಯ ಅಷ್ಟೇ ಅದ್ಭುತ ಬಿಡಿ. ಅವರಿಗೀಗ ವಯಸ್ಸು 45, ಆದ್ರೂ 30+ ಅನ್ನೋ ಹಾಗೆ ಬಾಡಿ ಮೇಂಟೈನ್ ಮಾಡಿರೋ ನಟ ಇಬ್ರು. ಬಣ್ಣದ ಲೋಕದಲ್ಲಿ ಸಕ್ಸಸ್ ಕಂಡಿದ್ದಕ್ಕಿಂತ ಸೋಲನ್ನೇ ಕಂಡಿದ್ದು ಹೆಚ್ಚು. ಅವಮಾನ, ಹತಾಶೆ, ಕಣ್ಣೀರು ಎಲ್ಲವನ್ನ ಮೆಟ್ಟಿ ನಿಂತು ಈ ಹಂತಕ್ಕೆ ಬಂದವರು ನಟ ದಿಲೀಪ್ ರಾಜ್. ನಟ ದಿಲೀಪ್ ರಾಜ್ ಬದುಕು ನಾವು ನೀವು ಅಂದ್ಕೊಂಡಂತೆ ಹೂವಿನ ಹಾಸಿಗೆ ಆಗಿರ್ಲಿಲ್ಲ. ನಟನೆ ಅಂದ್ರೆ ನಟ ದಿಲೀಪ್ ರಾಜ್ಗೆ ಬರೀ ಇಷ್ಟ ಅಲ್ಲ, ಅದೊಂದು ಹುಚ್ಚು. ನಾನ್ ಹೀರೋ ಆಗಬೇಕು, ಒಳ್ಳೊಳ್ಳೆ ಸಿನಿಮಾ ಮಾಡಬೇಕು ಅನ್ನೋದು ಚಿಕ್ಕವರಾದಾಗಿನಿಂದಲೂ ಕಂಡ ಕನಸು. ಆದ್ರೆ ಆ ಕನಸು ನನಸು ಮಾಡ್ಕೊಳ್ಳೋದಿಕ್ಕೆ ಪಟ್ಟ ಪರಿಶ್ರಮ ಅಷ್ಟಿಷ್ಟಲ್ಲ. ನಟ ದಿಲೀಪ್ ರಾಜ್ಗೆ ಬದುಕು ಕೊಟ್ಟಿದ್ದೆ ಕಿರುತೆರೆ ಲೋಕ. ಇವತ್ತು ಈ ಮಟ್ಟಿಗೆ ಫೇಮಸ್ ಆಗಿದ್ದಾರೆ ಅಂದ್ರೆ ಅದು ಕಿರುತೆರೆ ಲೋಕ ಕೊಟ್ಟ ಬಳುವಳಿ. ಕಂಬದ ಮನೆ ಅನ್ನೋ ಸೀರಿಯಲ್ ಮೂಲಕ ಮೊಟ್ಟ ಮೊದಲ ಬಾರಿಗೆ ತೆರೆ ಮೇಲೆ ಕಾಣಿಸಿಕೊಂಡಿದ್ದ ದಿಲೀಪ್ ರಾಜ್ ಮಾಡಿದ ಮೊದಲ ಪಾತ್ರದಲ್ಲಿ ಎಲ್ಲರನ್ನೂ ಇಂಪ್ರೆಸ್ ಮಾಡಿದ್ರು. ಮುಂದೆ ತಾವೊಬ್ಬ ಪ್ರಾಮಿಸಿಂಗ್ ನಟ ಆಗ್ತೀನಿ ಅನ್ನೋದನ್ನ ಮೊದಲ ಸೀರಿಯಲ್ನಲ್ಲೇ ಸಾಬೀತುಪಡಿಸಿದ್ರು. ಕಂಬದ ಮನೆ ಬಳಿಕ ಜನನಿ, ಅರ್ಧ ಸತ್ಯ, ರಂಗೋಲಿ, ಕುಂಕುಮ ಭಾಗ್ಯ, ಪ್ರೀತಿಗಾಗಿ ಹೀಗೆ ಸಾಲು ಸಾಲು ಸೀರಿಯಲ್ನಲ್ಲಿ ನಟಿಸಿದ್ರು. ರಂಗೋಲಿ, ಕುಂಕುಮ ಭಾಗ್ಯ, ಮಾಂಗಲ್ಯ ಮತ್ತು ಪ್ರೀತಿಗಾಗಿ ಈ 4 ಸೀರಿಯಲ್ಗಳಲ್ಲಿ ದಿಲೀಪ್ ರಾಜ್ ಅಭಿನಯಕ್ಕೆ ಜನ ಮಾರ್ ಹೋಗಿದ್ರು. ಪ್ರತಿ ಮನೆ ಮನೆಯಲ್ಲೂ ದಿಲೀಪ್ ಅಂದ್ರೆ ಯಾರು ಅನ್ನೋದು ಗೊತ್ತಾಗಿತ್ತು. ಹೀಗಾಗಿ ಸಿನಿಮಾದಲ್ಲೂ ಥಟ್ಟಂತ ಅವಕಾಶ ಹುಡ್ಕೊಂಡ್ ಬಂದ್ವು. ನೋಡೋದಕ್ಕೆ ಸುರ ಸುಂದರಾಂಗ, ಹೀರೋ ಮೆಟೀರಿಯಲ್ಗೆ ಬೇಕಾದ ಎಲ್ಲಾ ಲಕ್ಷಣ ಇದ್ದಿದ್ರಿಂದ ಮೊಟ್ಟ ಮೊದಲ ಬಾರಿಗೆ 2005ರಲ್ಲಿ ಬಾಯ್ ಫ್ರೆಂಡ್ ಅನ್ನೋ ಸಿನಿಮಾದಲ್ಲಿ ಹೀರೋ ಆಗಿ ನಟನೆ ಮಾಡ್ತಾರೆ. ಈ ಸಿನಿಮಾದ ಹಾಡುಗಳು ಆಗಿನ ಕಾಲದಲ್ಲಿ ಸಿಕ್ಕಾಪಟ್ಟೆ ಹಿಟ್ ಆಗಿದ್ವು. ಅದ್ರಲ್ಲೂ ಚಂದಿರ ಚಂದಿರ ನಿದ್ದೆ ಯಾಕೋ ಬರ್ತಾ ಇಲ್ಲ ಅನ್ನೋ ಸಾಂಗ್ ಎಲ್ಲರ ಬಾಯಲ್ಲೂ ಗುನುಗ್ತಾ ಇತ್ತು. ದಿಲೀಪ್ ಮಾಡಿದ ಮೊದಲ ಸಿನಿಮಾ ಹೇಳ್ಕೊಳ್ಳುವಂತ ಹಿಟ್ಟೇನೂ ಆಗ್ಲಿಲ್ಲ. ಈ ಸಿನಿಮಾದ ಬಳಿಕ ಮೇಲಿಂದ ಮೇಲೆ ಒಂದೆರಡು ಅವಕಾಶಗಳು ಸಿಗ್ತಾ ಹೋದ್ವು. ಆದ್ರೆ ಯಾವೊಂದು ಸಿನಿಮಾವು ದೊಡ್ಡ ಸಕ್ಸಸ್ ಕಾಣ್ಲಿಲ್ಲ. ಹೀಗಾಗಿ ದಿಲೀಪ್ ರನ್ನ ಐರನ್ ಲೆಗ್ ಅನ್ನೋದಕ್ಕೆ ಶುರು ಮಾಡಿದ್ರು. ದಿಲೀಪ್ ರಾಜ್ರನ್ನ ಹಾಕೊಂಡು ಸಿನಿಮಾ ಮಾಡಿದ್ರೆ ಹಾಕಿದ ಬಂಡವಾಳವೂ ಬರಲ್ಲ, ಅವನು ಅನ್ಲಕ್ಕಿ ಅಂತ ಗಾಂಧಿನಗರದಲ್ಲಿ ಕೆಲವರು ಕೆಟ್ಟದಾಗಿ ಹಣೆಪಟ್ಟಿ ಕಟ್ಟಿದ್ರು. ಹೀಗಾಗಿ ಪ್ರತಿಭಾವಂತ ಕಲಾವಿದನೊಬ್ಬನಿಗೆ ಸಿಗಬೇಕಿದ್ದ ಒಳ್ಳೊಳ್ಳೆ ಅವಕಾಶ ಸಿಗದೆ ಹೋಯ್ತು. ನನ್ನಲ್ಲಿ ಕಲೆ ಇದೆ, ನಟನೆಯ ಹುಚ್ಚಿದೆ, ಆದ್ರೂ ನಾನೊಬ್ಬ ಐರನ್ ಲೆಗ್ ಅನ್ನೋ ಹಣೆಪಟ್ಟಿ ಕಟ್ಟಿದಾರಲ್ಲ ಅನ್ನೋ ನೋವು ತುಂಬಾನೇ ಕಾಡ್ತಾ ಇತ್ತು. ಆತ್ಮೀಯರೇ, ದೊಡ್ಡವರು ಒಂದು ಮಾತು ಹೇಳ್ತಾರೆ, ಕಾದವನೇ ಕಿಂಗ್ ಆಗೋದು ಅಂತ. ಈ ಮಾತು ದಿಲೀಪ್ ರಾಜ್ ಬಾಳಲ್ಲಿ 100ಕ್ಕೆ 100ರಷ್ಟು ಸತ್ಯ ಆಯ್ತು. ಯಾವಾಗ ಹೀರೋ ಪಟ್ಟ ಅಷ್ಟು ಸುಲಭದ ತುತ್ತಲ್ಲ ಅನ್ನೋದು ಗೊತ್ತಾಯ್ತು. ಸಿಕ್ಕ ಎಲ್ಲಾ ಪಾತ್ರಗಳನ್ನ ಮಾಡೋದಕ್ಕೆ ಶುರು ಮಾಡಿದ್ರು. ಪುನೀತ್ ರಾಜ್ಕುಮಾರ್ ಅಭಿನಯದ ಮಿಲನ ಸಿನಿಮಾದಲ್ಲಿ ಖಳನಾಯಕನಾಗಿಯೂ ಕಾಣಿಸಿಕೊಂಡ್ರು. ಸಿನಿಮಾದಲ್ಲಿ ಎಷ್ಟೇ ಪಾತ್ರ ಮಾಡಿದ್ರು ಯಾವೊಂದು ಪಾತ್ರವೂ ಅಷ್ಟು ದೊಡ್ಡ ಮಟ್ಟಿಗೆ ಹಿಟ್ ತಂದ್ಕೊಡ್ಲಿಲ್ಲ. ಕಿರುತೆರೆ ಲೋಕ ಕೊಟ್ಟಷ್ಟು ಪಾಪ್ಯುಲಾರಿಟಿಯನ್ನ ತಂದ್ಕೊಟ್ಟಿಲ್ಲ. ಹೀಗಾಗಿ ಮತ್ತೆ ಹಿರಿತೆರೆಗೆ ಕಮ್ಬ್ಯಾಕ್ ಮಾಡ್ತಾರೆ. ರಥಸಪ್ತಮಿ ಸೀರಿಯಲ್ ಮೂಲಕ ಕಿರುತೆರೆಗೆ ಎಂಟ್ರಿ ಕೊಟ್ಟ ದಿಲೀಪ್ ರಾಜ್ ಒಂದರ ಮೇಲೊಂದರಂತೆ ವಿಭಿನ್ನ ಪಾತ್ರಗಳಲ್ಲಿ ಜನರನ್ನ ರಂಜಿಸ್ತಿದ್ದಾರೆ. ಅದರಲ್ಲೂ 2 ವರ್ಷದ ಹಿಂದೆ ಜೀ ಕನ್ನಡದಲ್ಲಿ ಪ್ರಸಾರ ಆಗಿದ್ದ ಹಿಟ್ಲರ್ ಕಲ್ಯಾಣದ ಎಜೆ ಪಾತ್ರ ಸಿಕ್ಕಾಪಟ್ಟೆ ಪಾಪ್ಯುಲರ್ ಆಗಿತ್ತು. ಆತ್ಮೀಯರೇ, ಇಷ್ಟೊತ್ತು ನಟ ದಿಲೀಪ್ ರಾಜ್ ಬಣ್ಣದ ಲೋಕದ ಜರ್ನಿ ಬಗ್ಗೆ ಹೇಳಿದ್ವಿ. ಈಗ ದಿಲೀಪ್ ರಾಜ್ ಬಾಳಲ್ಲಿ ಅದೃಷ್ಟ ದೇವತೆಯಾದ ಬಗ್ಗೆ ಹೇಳ್ತಾ ಹೋಗ್ತೀವಿ ಬನ್ನಿ. ದಿಲೀಪ್ ರಾಜ್ ಧರ್ಮಪತ್ನಿಯ ಹೆಸರು ಶ್ರೀವಿದ್ಯಾ. ಇವರೇ ದಿಲೀಪ್ ಪಾಲಿನ ಅದೃಷ್ಟ ದೇವತೆ. ಇವತ್ತು ಕೋಟಿ ಕೋಟಿ ಒಡೆಯ ಆಗಿದ್ದಾರೆ ಅಂದ್ರೆ ಅದರ ಹಿಂದಿನ ಶಕ್ತಿಯೇ ಇವರ ಪತ್ನಿ ಶ್ರೀವಿದ್ಯಾ ಮತ್ತು ದಿಲೀಪ್ ಅವರದ್ದು ಲವ್ ಕಮ್ ಅರೇಂಜ್ ಮ್ಯಾರೇಜ್. ಗಂಡನಂತೆ ಇವರಿಗೂ ಕಿರುತೆರೆಯಲ್ಲಿ ಬಹಳ ದೊಡ್ಡ ನಂಟಿದೆ. ಶ್ರೀವಿದ್ಯಾ ಕೆಲವು ಸೀರಿಯಲ್ಗಳಿಗೆ ನಿರ್ಮಾಪಕರು. ಪಾರು ದಿಲೀಪ್ ರಾಜ್ ನಿರ್ದೇಶನ ಮಾಡಿದ್ರೆ ಈ ಸೀರಿಯಲ್ ನಿರ್ಮಾಪಕಿ ಇದೇ ಶ್ರೀವಿದ್ಯಾ. ಕೇವಲ ಪಾರು ಮಾತ್ರವಲ್ಲ, ಶ್ರೀ ಮಲೆ ಮಹದೇಶ್ವರ ಸೇರಿದಂತೆ ಹಲವು ಧಾರಾವಾಹಿಗಳನ್ನ ನಿರ್ಮಾಣ ಮಾಡಿದ್ದಾರೆ. ಹಲವು ಕಲಾವಿದರಿಗೆ ಕೆಲಸ ಕೊಟ್ಟಿರೋ ಶ್ರೀವಿದ್ಯಾ ಹಿಟ್ಲರ್ ಕಲ್ಯಾಣ ಸೀರಿಯಲ್ಗೂ ಇವರೇ ಹಣ ಹೂಡಿದ್ರು.
ಗಂಡನ ಅಭಿನಯ ಪತ್ನಿಯ ಬಂಡವಾಳ. ಕಿರುತೆರೆ ಲೋಕದಲ್ಲಿ ಈ ಜೋಡಿ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದೆ. ಈ ದಂಪತಿಗೆ ಇಬ್ಬರು ಮುದ್ದಾದ ಹೆಣ್ಮಕ್ಳಿದ್ದು ಅರಮನೆಯಂತ ಮನೆಯಲ್ಲಿ ನೆಮ್ಮದಿಯ ಬದುಕು ಕಟ್ಕೊಂಡಿದ್ದಾರೆ. ಯಾವ ಇಂಡಸ್ಟ್ರಿಯವರು ದಿಲೀಪ್ ರಾಜ್ರನ್ನ ಐರನ್ ಲೆಗ್ ಅಂತ ಕರೆದಿದ್ರು, ಅವರ ಮುಂದೆಯೇ ಈಗ ಕೋಟಿ ಕೋಟಿ ಆಸ್ತಿಯ ಒಡೆಯನಾಗಿ ಬೆಳೆದು ನಿಂತಿದ್ದಾರೆ. ಇದಲ್ವಾ ಸಕ್ಸಸ್ ಅಂದ್ರೆ? ಆಡ್ಕೊಳ್ಳೋರ ಮುಂದೆ ಆಡ್ಕೊಳ್ಳೋ ರೇಂಜ್ಗೆ ಬೆಳೆಯೋದು ಅಂದ್ರೆ ಇದೇನೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.